Do not work.
ನನ್ನ ಮಕ್ಕಳಿಗೆ ನಾನು ಈ ಐದು ಆಹಾರಗಳನ್ನ ಯಾವತ್ತೂ ನಮ್ಮ ಮನೆಗೆ ತರೋದಿಲ್ಲ. ಮೊದಲನೇ ಆಹಾರ ಬಂದು sugar ಹಾಕಿರೋ ಚಾಕ್ಲೇಟ್ಗಳೇನಿರುತ್ತೆ, ಅದರಲ್ಲಿ ಡಾರ್ಕ್ ಚಾಕ್ಲೇಟ್ ಇರುತ್ತೆ, ಕೋಕೋ ಇರುತ್ತೆ ಅಂತ ಇರ್ತಾರೆ. ಯಾವ್ದ್ರಲ್ಲೂ ಎಲ್ಲ ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಇರುತ್ತೆ ಅಷ್ಟೇ. ಡಾರ್ಕ್ ಚಾಕ್ಲೇಟ್ ಬೇಕಾದ್ರೆ ತಿನ್ಬೋದು. ಸ್ವೀಟ್ sugar ಹಾಕಿರೋ ಚಾಕ್ಲೇಟ್ಗಳನ್ನ ಆದಷ್ಟು ಕಡಿಮೆ ಬಳಸಿ. ಎರಡನೇದು ಬಂದು ಫ್ರೂಟ್ ಜ್ಯೂಸ್ ಪ್ಯಾಕಲ್ಲಿ ಬರುತ್ತಲ್ಲ, ಅದು ಇದು ಫ್ರೂಟಿಂದ ಮಾಡಿರೋದು ಅಂತ ಫ್ರೂಟ್ ಪಿಕ್ಚರ್ ಹಾಕಿರ್ತಾರೆ, ಅದ್ರಲ್ಲಿ ಏನಿರಲ್ಲ, ಬರೇ ಸಕ್ಕರೆ ಅಷ್ಟೇ ಇರುತ್ತೆ. ಮೂರನೇದು ಚಿಪ್ಸು, ನಮ್ಕಿನ್ನು. ಹೆಂಗೆ ಅಂದ್ರೆ ನೀವು ಒಂದ್ಸಲ ತಿಂದ್ರೆ ಸ್ಟಾಪ್ ಮಾಡೋದಕ್ಕೆ ಆಗೋದಿಲ್ಲ ಮಕ್ಕಳಿಗೆ, ಒಂದು ತುಂಬಾ ಅಡಿಕ್ಟ್ ಆಗಿರ್ತಾರೆ, ಚಿಪ್ಸ್ ಗಿಪ್ಸ್ ಎಲ್ಲ ಕಂಟಿನ್ಯೂಸ್ ಆಗಿ ತಿಂತಾನೆ ಇರ್ತಾರೆ. ನಾಲ್ಕನೇದು ಬಂದು Cola, ಅದು ಇದು ಬೆವರೇಜಸ್, soda ಅದು ಇದು ಬರುತ್ತಲ್ಲ, sugar ಹಾಕಿರೋದು ರಾಶಿ ರಾಶಿ. ಐದನೇದು ಬಂದು Biscuits. Biscuits ಏನಿಲ್ಲ, ಮೈದಾ, sugar, ಒಂದ್ ಸ್ವಲ್ಪ ಪಾಮ್ ಆಯಿಲ್ ಅಷ್ಟೇ. ಬಿಸ್ಕೆಟ್ healthy ಅಂತ ತುಂಬಾ ಜನ ತಿಂತಿರ್ತೀರಾ, ಅದು ದೊಡ್ಡ ತಪ್ಪು. ಮಕ್ಕಳು ಸ್ಕೂಲಿಂದ ಬರ್ತಾರೆ, ಅರ್ಜೆಂಟಾಗಿ ಏನೋ ಸಿಕ್ಕಲ್ಲ ಅಂತ ಸಿಕ್ಪಕ್ಕಿದೆಲ್ಲ ತಿಂತಾರೆ. ಯಾವ್ದನ್ನು ತಿನ್ಲೇಬಾರ್ದು ಅಂತ ಅಲ್ಲ, ಅಪರೂಪಕ್ಕೆಲ್ಲೋ ತಿಂದ್ರೆ ಓಕೆ. ಅತಿ ಹೆಚ್ಚು ಪ್ರಮಾಣದಲ್ಲಿ ಪ್ರತಿದಿನ ತಿನ್ಬಾರ್ದು, ಮನೆಯಲ್ಲಿ ಸ್ಟಾಕ್ ಮಾಡಬಾರ್ದು.